ನಮಸ್ತೆ, TV24 news ವಾಹಿನಿಗೆ ಸ್ವಾಗತ. ಯಲಬುರ್ಗಾ ಪಟ್ಟಣದ ಶ್ರೀಧರ ಮುರುಡಿ ಹಿರೇಮಠದ ಪೀಠಾಧಿಪತಿ ಶ್ರೀ ಶಬ್ರ ಬಸಲಿಂಗೇಶ್ವರ ಶಿವಾಚಾರ್ಯ ಸ್ವಾಮೀಜಿ ಅವರ 24ನೇ ವರ್ಷದ ಪಟ್ಟಾಧಿಕಾರ ಮಹೋತ್ಸವವನ್ನು ಅದ್ದೂರಿಯಾಗಿ ಆಚರಣೆ ಮಾಡಲಾಗುತ್ತೆ. ಈ ಕಾರ್ಯಕ್ರಮ ಎಲ್ಲ ಭಕ್ತರು ಕೈಜೋಡಿಸಬೇಕು ಮತ್ತು ಶ್ರೀಮಠದ ಖಜಾಂಚಿ ಆಡವಯ್ಯ ಕಲ್ಯಾಣ ಮಠ ಹೇಳಿದರು. ಪಟ್ಟಣದ ಶ್ರೀಧರ ಮುರುಡಿ ಹಿರೇಮಠದಲ್ಲಿ ಮಂಗಳವಾರದಂದು ಹಮ್ಮಿಕೊಂಡಿದ್ದ ಶ್ರೀ ಶಬ್ರ ಬಸವಲಿಂಗೇಶ್ವರ ಶಿವಾಚಾರ್ಯ ಸ್ವಾಮೀಜಿ ಅವರ 24ನೇ ವರ್ಷದ ಪಟ್ಟಾಧಿಕಾರ ಮಹೋತ್ಸವ ಕಾರ್ಯಕ್ರಮದ ಪೂರ್ವಭಾವಿ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಇದೇ ಜನವರಿ 19ರಿಂದ 28ರ ತನಕ ಸುಮಾರು 10 ದಿನಗಳ ಕಾಲ ಶ್ರೀಗಳ ಪಟ್ಟಾಧಿಕಾರ ಮಹೋತ್ಸವ ಪ್ರಯುಕ್ತವಾಗಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಶ್ರೀಗಳಿಗೆ ತುಲಾಭಾರ ಸೇವೆ, ವಿವಿಧ ಮಠಾಧೀಶರಿಂದ ಆಶೀರ್ವಚನ, ಸನ್ಮಾನ ಕಾರ್ಯಕ್ರಮ, ಸಾಮೂಹಿಕ ವಿವಾಹ, ಅಡ್ಡಪಲ್ಲಕ್ಕಿ ಮೆರವಣಿಗೆ, ಲಘು ರಥೋತ್ಸವ ಹಾಗೂ ಪ್ರಸಾದ ಸೇವೆ ಸೇರಿ ನಾನಾ ರೀತಿಯ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗುತ್ತೆ. ಇದಕ್ಕೆ ಎಲ್ಲರೂ ಕೂಡ ಪ್ರೀತಿಯಿಂದ ಕೈಜೋಡಿಸಬೇಕು, ಜೊತೆಗೆ ಸಮಾರಂಭವನ್ನ ಯಶಸ್ಸಿಗೆ ಸಹಕರಿಸಬೇಕು ಎಂದಿದ್ದಾರೆ.
ಅದು ಮಾಡ್ಬಿಡ್ತೀನಿ, ಒಂದೇ ಅಲ್ಲ, ನಾನು ಮತ್ತೆ ತುಲಾಭಾರ ಸೇವೆ ಮಾಡ್ತೀನಿ, ಪ್ರಸಾದ ಸೇವೆ ಮಾಡ್ತೀನಿ ಅಂತಂದು. ಯಾಕಪ್ಪ ಅಂದ್ರೆ ಇದ್ದಂಥವ್ರು ಕೊಡೋದು ಕಡಿಮೆ. ಭಗವಂತ ಶ್ರೀಮಂತಿಗೆ ಎದಕ್ಕೆ ಕೊಡ್ತಾನೆ ಅಂತಂದರೆ ಅದು ದಾನ ಮಾಡಕ್ಕೆ ಕೊಡ್ತಾನೆ. ಈಗ ಎಷ್ಟೋ ಜನ ಶ್ರೀಮಂತರು ಅದಾರೆ, ನಮ್ಮ ಶಿಷ್ಯ ಮಕ್ಕಳು ಎಷ್ಟೋ ಮಂದಿ ಅದಾರೆ, ಕೊಡುವಂಥ ಬುದ್ಧಿ ಇಲ್ಲ. ಕೆಲವು ಮಂದಿ ಕೊಡ್ತಾರೆ, ಕೆಲವು ಮಂದಿ ಕೊಡಲ್ಲ. ಆದರೆ ಎಲ್ಲರೂ ಅಂತಲ್ಲ, ಕೆಲವು ಮಂದಿ ಏನಪ್ಪ ಅಂದ್ರೆ ಶ್ರೀಮಂತರು ಭಾಳ ಮಂದಿ ಶ್ರೀಮಂತರು ಅದಾರೆ. ಆದರೆ ಅವ್ರೇನಪ್ಪ ಅಂತಂದ್ರೆ ಅದು ಕೊಡುವಂಥ ಬುದ್ಧಿ ಇಲ್ಲ. ಯಾಕಂತಂದ್ರೆ ಈ ಅಪರೂಪದ ನಮ್ಮ ಇವತ್ತು ಹೋದ ವರ್ಷ ನೋಡಕತ್ತಿದ್ದೆ ನಾವು ಕರ್ಮುಡಿಯಲ್ಲಿ ನೋಡಿದ್ದೆ, ನಮ್ಮ ಭಾರತ ದೇಶದ ಬಸನಗೌಡರ ಎಂ ಪಾಟೀಲ್ರನ್ನ ನಾವು ಕರ್ಮುಡಿಯ ಒಂದು ಕಾರ್ಯಕ್ರಮದಲ್ಲಿ, ವೀರಭದ್ರೇಶ್ವರ ಕಾರ್ಯಕ್ರಮದಲ್ಲಿ ನಾನು ನೋಡಿದ್ದೆ. ಆದರೆ ನಾವು ಇವಾಗ ಎರಡನೇ ಸಲ ಏನಪ್ಪ ಅಂದ್ರೆ ಇಲ್ಲಿ ನಮ್ಮ ಕಾರ್ಯಕರ್ತರೆಲ್ಲ ಹೇಳಿದ್ರು, ಈ ಬಸನಗೌಡರು ನೀವು ನೋಡಿರ್ಬೇಕು, ಆದರೆ ಅವರೆಲ್ಲ ಮೂಮೆಂಟ್ಸು, ಆಮೇಲೆ ಪ್ರಸಾದ ಸೇವೆ, ತುಲಾಭಾರ ಇವನ್ನೆಲ್ಲ ಹೊತ್ಕೊಂಡಾರ ಅಂತ ಹೇಳಿದ್ರು. ಅವ್ರು ಯಾಕೆ ಭಾರ ಮಾಡ್ತೀನಿ ಅಂತಂದೆ, ಇಲ್ಲಿಲ್ಲ, ಅವರು ಯೋಗ್ಯರದಾರೆ, ಸ್ಥಾನಮಾನ ಕೂಡ ಅಲಂಕರಿಸ್ಯಾರ, ಒಂದು ದೊಡ್ಡ ಸ್ಥಾನದಾಗ ಅದಾರ, ದೊಡ್ಡ ಸ್ಥಾನ ಅಲಂಕರಿಸ್ತಾರ. ಅವ್ರು ಏನಂತ ಅವರು ಮಾಮೂಲಿ ಆಗೈತೆ ಅವ್ರಿಗೆ. ಸಾಕಷ್ಟು ಇದು ಆಧ್ಯಾತ್ಮಿಕ ಕಾರ್ಯಕ್ರಮಗಳು ಕೊಡ್ತಾ ಬಂದ ಮಠ ಮಾನ್ಯಗಳಿಗೆ. ನಮ್ಮ ಮಠಕ್ಕೆ ಈ ಸಲ ಅವ್ರ ದೃಷ್ಟಿ ಈಗ ನಮ್ಮ ಮಠ ಕಡೆ ಬಂದೈತಿ, ಆದ್ರೆ ಕೊಡಬೇಕು ಅನ್ನೋಂಥ ಭಾವನೆ ಅವರಲ್ಲಿ ಬಂದೈತಿ. ಸೇವೆ ಮಾಡ್ತೀವಿ ಅಂತ ತಿಳ್ಕೊಂಡು ಅವರೇ ಹೇಳಿದ ಕಳಿಸಿ ನಮ್ಮ ಒಬ್ಬ ತಮ್ಮ ಕಾರ್ಯಕರ್ತನ ಮಠ ಕಳಿಸಿದ್ರು. ಅವರು ನಾವು ಸೇವೆ ಮಾಡ್ತೀವಿ ಅಂತ ಹೊರ್ಕೊಂಡಾರ ಅಂದಾಗ ಆಯ್ತು ಬಿಡಪ್ಪ, ನಾವು ವೇದಿಕೆ ಮೇಲೆ ನೋಡೋಣ ಅಂತಂದು ನಡುವೆ ಮಧ್ಯದಲ್ಲಿ ಅವ್ರು ನಿಜವಾದ ಏನಪ್ಪ ಅಂತಂದ್ರೆ ಈಗ ಕೊಡುವಂಥ ನಮ್ಮ ಭಕ್ತರು ಎಷ್ಟೋ ಸಲ ನಾವು ಪರೀಕ್ಷೆ ಮಾಡಕ್ಕೆ ಹೋದ್ರೆ ನಮ್ಮ ಕಮಿಟಿಯವರು ಪಟ್ಟಿಗೆ ಹೋದಂಥ ಸಂದರ್ಭದಾಗ ತಗೊಳ್ರಿ ಅಂದಾಗ ಈ ಪಟ್ಟಿ ತಗೊಂಡು ಬರ್ರಿ ಪಟ್ಟಿ ಅಂತ ಹೋದಂಥ ಸಂದರ್ಭದಾಗ 100 ರೂಪಾಯಿ ಇಟ್ಕೊಂಡಿರ್ತಾರೆ ವ್ಯಕ್ತಿ. ಹಿಂಗೆ ಹಿಡ್ಕೊಂಡು ಕೊಡೋದು ಯಾವ ಮಠ ಅಂದಾಗ ಹಿಂಗ ಮುಡಿ ಮಠ ಅಂದ ತಕ್ಷಣ ಹೌದಾ ಅಂತ ಮತ್ತೆ ಅವ್ರು 100 ರೂಪಾಯಿ ಇಟ್ಕೊಂಡು 500 ಕೊಡುವಂಥ ಸ್ಥಿತಿ ಗತಿ ಏನಪ್ಪ ಅಂತಂದ್ರೆ ನಮ್ಮ ಸದ್ಭಕ್ತರು ತಂದು ನಿಲ್ಲಿಸ್ತಾರೆ. ಇಲ್ಲಿ ಮುಡಿ ಮಠದ ಸದ್ಭಕ್ತರು ಈ ಒಂದು ಈ ಸ್ಥಿತಿಗೆ ತಂದು ನಿಲ್ಲಿಸ್ತಾರೆ. ಮಠ ನಮ್ದು ಅನ್ನೋಂಥ ಭಾವನೆ ಪ್ರತಿಯೊಂದು ಒಂದು ವರ್ಷದ ವಿದ್ಯಾರ್ಥಿ ಅಂತ ಹಿಡ್ಕೊಂಡು ವಯೋವೃದ್ಧರ ತನಕ ಏನಪ್ಪ ಅಂದ್ರೆ ಮಠ ನಮ್ದು ಅನ್ನೋ ಒಂದು ಭಾವನೆ ಎಲ್ಲರಲ್ಲಿ ಐತಿ. ಈ ಕಾರ್ಯಕ್ರಮವನ್ನ ಎಲ್ಲರೂ ಕೂಡ ಯಶಸ್ಸು ಮಾಡ್ತಾರೆ ಅನ್ನೋ ಒಂದು ಭರವಸೆ ಐತಿ. ನಂತರ ಏನಪ್ಪ ಅಂದ್ರೆ ಯಲಬುರ್ಗ ತಾಲೂಕಿನ ಪ್ರತಿಯೊಬ್ಬರು ಏನಪ್ಪ ಅಂತಂದ್ರೆ ಸದ್ಭಕ್ತರು ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ಸನ್ನು ಮಾಡ್ತಾ ಬಂದರೆ 24ನೇ ವರ್ಷದ್ದು 23 ವರ್ಷದ ಪ್ರತಿಯೊಬ್ಬರು ಈ ಒಂದು ಸಂಭ್ರಮಾಚರಣೆಯನ್ನ ತಾವೆಲ್ಲರೂ ನೋಡಿರಿ, ತಾವೆಲ್ಲರೂ ಇದನ್ನು ನೋಡಿವಿ. ಏನಪ್ಪ ಅಂತಂದ್ರೆ ಈ ಪ್ರಸಾದ ವಿತರಣೆ ಇರ್ಬೋದು, ಪ್ರತಿಯೊಂದು ಕಾರ್ಯಕ್ರಮವನ್ನು ಇವತ್ತು ವಿಶೇಷ ಏನಪ್ಪ ಅಂತಂದ್ರೆ ಇದು 25ನೇ ವರ್ಷಕ್ಕೆ ಕರ್ಸ್ಬೇಕಾಯ್ತು, 24ನೇ ವರ್ಷಕ್ಕೆ ಒಪ್ಕೊಂಡ್ಬಿಟ್ಟು ಹೊಸದಾಗಿ ನೂತನವಾಗಿ ಕಾಶಿಪೀಠದ ಜಗತ್ತು ಡಾಕ್ಟರ್ ಮಲ್ಲಿಕಾರ್ಜುನ ವಿಶ್ವನಾಥ ಶಿವಾಚಾರ್ಯ ಅಂತಂದೇಳಿ ಅವರು ಈ ಸಲ ಒಂದು ಅಟಪಲ್ಲಕ್ಕಿ ಏನಪ್ಪ ಅಂದ್ರೆ ಜಂಗಮೋತ್ಸವ ಮಾಡಬೇಕು ಅನ್ನೋ ಒಂದು ಸಂಕಲ್ಪ ಏನಪ್ಪ ಅಂದ್ರೆ ಬೀದಿ ಬೀದಿಗಳಲ್ಲಿ ಅವ್ರನ್ನ ನಾವು ಸಂಚರಿಸಿ ಅವರ ಒಂದು ಆಶೀರ್ವಾದ ನಮ್ಮ ಜನತೆಗೆ ಆಗಬೇಕು ಅನ್ನುವಂಥ ಭಾವನೆ ಇಟ್ಕೊಂಡು ಎಂದು ಪಟ್ಟಾಧಿಕಾರ ಆಗೈತೆ ಅಂದಿನಿಂದ ಹಿಡ್ಕೊಂಡು ಎಲ್ಲ ಪಂಚಪೀಠ ಆದೇಶದಲ್ಲಿ ಎಲ್ಲರನ್ನೂ ನಾವು ಅಟಪಲ್ಲಕ್ಕಿ ನಮ್ಮ ಸದ್ಭಕ್ತರು ತಾವೆಲ್ಲರೂ ಮಾಡ್ಯಾರಿ. ಆದರೂ ಈ ವರ್ಷ ನೂತನವಾಗಿರುವಂಥ ನಮ್ಮ ಕಾಶಿ ಜಗದ್ಗುರುಗಳ ಒಂದು ಅಟಪಲ್ಲಕ್ಕಿ ಮಹೋತ್ಸವವನ್ನು ಇಟ್ಕೊಂಡಿರಿ. ತಾವೆಲ್ಲರೂ ಕೂಡ ಶ್ರಮ ಐತಿ, ಶ್ರಮ ವಹಿಸಿರಿ, ಶ್ರಮ ವಹಿಸಿ ನೀವು ಎಲ್ಲ ಮಾಡ್ತೀರಿ ಅಂತ ಭರವಸೆಯಿಂದ ಈ ಕಾರ್ಯಕ್ರಮವನ್ನು ನಾವು ಪ್ರತಿ ವರ್ಷ ಕೂಡ ಹಮ್ಮಿಕೊಂಡು ಹೊಂಟೀವಿ. ಈ ವರ್ಷ ಕೂಡ ತಾವೆಲ್ಲರೂ ಕೂಡ ಸಹಾಯ ಸಹಕಾರ ಮಾಡುವ ಮುಖಾಂತರ ನಮ್ಮ ಪತ್ರಕರ್ತರ ಸುದ್ದಿ ಮಾಧ್ಯಮದ ಎಲ್ಲ ಶರಣ ಬಂಧುಗಳು ಏನಪ್ಪ ಅಂತಂದ್ರೆ ಪ್ರತಿ ವರ್ಷವೂ ಕೂಡ ಬರ್ತಾರ, ಪಾಲ್ಗೊಳ್ತಾರೆ. ಇದು ಅಭಿವೃದ್ಧಿಗೆ ಅವರೇ ಕಾರಣ ಆಗ್ಯಾರ. ಇಂಥ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಬಂದಂಥ ಸಂದರ್ಭದಲ್ಲಿ ವಿಶೇಷ ಯಾರೋ ಒಬ್ರು ವೀರೇಶ ಅಲ್ಲಿ, ನಮ್ಮ ಚಂದ್ರ ಅಲ್ಲಿ ಇವರೆಲ್ಲ ಏನಪ್ಪ ಅಂದ್ರೆ ಸೂಚನೆ ಕೊಡ್ತಿರ್ತಾರೆ, ಇವ್ರು ಬಂದಾರ, ಇವ್ರು ಬಂದ ಅಂತ ಹೇಳಿದಾಗ ಅವಕ್ಕೆ ನಾವು ಎಲ್ಲ ಸಹಕರಿಸಿ ತಾವು ಯಾರು ಬಂದಂತೆಪ್ಪ ಅಂತಂದ್ರೆ ಸ್ವಲ್ಪ ಸೂಚನೆ ಕೊಟ್ಟೆ ಬಂದ ಕಾರ್ಯಕರ್ತರಿಗೆ ಅವರೆಲ್ಲ ತಮ್ಮನ್ನು ಗೌರವಿಸುವಂಥ ಕೆಲಸವನ್ನು ನಾವು ಮಾಡ್ತೀವಿ ವೇದಿಕೆ ಮುಖಾಂತರ. ತಾವೆಲ್ಲರೂ ತಮ್ಮ ಈ ಎಷ್ಟು ಕೊಟ್ಟು ನಿಮ್ಗೆ ಎಷ್ಟು ಗೌರವಿಸಿದ್ರು ಕಡಿಮೆನೇ ನಿಮ್ಮ ಸುದ್ದಿ ಮಾಧ್ಯಮದ. ಯಾಕಂತಂದ್ರೆ ಇಷ್ಟೆಲ್ಲ ಪ್ರಚಾರ ಮಾಡಿ ಇಷ್ಟೆಲ್ಲ ಒಂದು ಹಂತಕ್ಕೆ ತಂದು ನಿಲ್ಲಿಸಿರಿ ನೀವೆಲ್ಲರೂ. ಅದಕ್ಕೆ ಈ ಒಂದು ಪ್ರತ್ಯಕ್ಷವಾಗಿ ಅಪ್ರತ್ಯಕ್ಷವಾಗಿ ಸೇವೆ ಸಲ್ಲಿಸಿದಂಥ ಸದ್ಭಕ್ತರಿಗೂ ಶಿಷ್ಯ ಮಂಡಳಿಗೂ ನಮ್ಮ ಎಲ್ಲ ಪತ್ರಕರ್ತರ ಸುದ್ದಿ ಮಾಧ್ಯಮದ ಎಲ್ಲ ಶರಣ ಬಂಧುಗಳಿಗೂ ಅನಂತ ಅನಂತ ಶರಣಾರ್ಥಿಗಳನ್ನು ಸಲ್ಲಿಸುವ ಮುಖಾಂತರ ಈ ಕಾರ್ಯಕ್ರಮವನ್ನು ಕೂಡ ಯಶಸ್ಸು ಮಾಡ್ತೀನಿ ಅಂತ ಭರವಸೆಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ನಮ್ಮ ಬಾದು ದೇಸಾಯಿ ಇರ್ಬೋದು, ಅಡ್ವೈಸರ್ ಇರ್ಬೋದು, ನಮ್ಮೆಲ್ಲ ಕಾರ್ಯಕರ್ತರು ಇರ್ಬೋದು, ತಾವೆಲ್ಲ ಸುದ್ದಿ ಮಾಧ್ಯಮದ ಎಲ್ಲ ಶರಣ ಬಂಧುಗಳಿಗೂ ನಿಮ್ಮೆಲ್ಲರ ಸಹಾಯ ಸಹಕಾರ ಇನ್ನೂ ಹೆಚ್ಚಿನ ರೀತಿ ಇರಲಿ, ನಿಮ್ಮ ಪ್ರೋತ್ಸಾಹ ಇರಲಿ ಅನ್ನುವಂಥದ್ದನ್ನು ನಾನು ಪ್ರಾರ್ಥಿಸಿ ನಿಮ್ಮೆಲ್ಲರಿಗೂ ಈ ಪ್ರತ್ಯಕ್ಷವಾಗಿ ಅಪ್ರತ್ಯಕ್ಷವಾಗಿ ಸೇವೆ ಸಲ್ಲಿಸುವಂಥ ಎಲ್ಲ ಸದ್ಭಕ್ತರಿಗೆ ಆ ಭಗವಂತ ಸನ್ಮಂಗಲವನ್ನು ಕೊಡಲಿ ಅನ್ನುವಂಥದ್ದನ್ನು ಪ್ರಾರ್ಥಿಸಿ ನನ್ನ ಎರಡು ಮಾತುಗಳನ್ನು.
ಈ ವೇಳೆ ಶ್ರೀಧರ ಮುರುಡಿ ಹಿರೇಮಠದ ಪೀಠಾಧಿಪತಿ ಬಸವಲಿಂಗೇಶ್ವರ ಸ್ವಾಮೀಜಿ, ಬಸನಗೌಡ ಎಂ ಪಾಟೀಲ, ಬಹದ್ದೂರ್ ದೇಸಾಯಿ, ಪತ್ರಕರ್ತ ಶಿವಮೂರ್ತಿ ಇಟಗಿ, ಮಹೇಶ್ ಹುಬ್ಬಳ್ಳಿ, ಬಸವರಾಜ ಕೊಳ್ಳಿ, ಆನಂದ ಹುಬ್ಬಳ್ಳಿ, ಜಗದೀಶ್ ಸೇರಿ ಮಠದ ಅಪಾರ ಭಕ್ತರು ಉಪಸ್ಥಿತರಿದ್ದರು. ದೊಡ್ಡಬಸಪ್ಪ ಹಕಾರಿ, Koppal, ಯಲಬುರ್ಗಾ.
ಕನ್ನಡಿಗರ ಮೆಚ್ಚಿನ ನಿಮ್ಮ TV24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.